ಅಲ್ಲಲ್ಲ, ಏನಿದ? ಹಾಂ, ಆಕಿ ನೋಡಲಿ, ಗಂಡನ ಕರ್ಕೊಂಡು ಹೋಗಿ ನಮ್ಮ ಕೊನೆಯಾಗ ಮಲ್ಕೊಂಡಾಳ. ಅಲ್ಲ, ಆಕಿ ಗಂಡಗ ಗಾಳಿ ಬೇಕಂತಂದ್ರೆ ಒಂದು ಫ್ಯಾನ್ ಇಡ್ರಪ್ಪ ನೀವು ನಿಮ್ಮ ಮಗ್ಗ. ಮತ್ತು ನಾವು ಹೋಗಿ ಎಲ್ಲಿ ಮಕ್ಕೊಲಿ? ನನಗೇನು ಉಮರ್ನ್ಯಾಗ ಮಕ್ಕೊಳಕ್ಕಾಕತ್ತನ? ನನಗೆ ಸಂಕಟ ಅಂದ್ರೆ ಸಂಕಟ. ಹೇಳಿರ ಕೇಳುವಲ್ಲ. ಏ ಹೋಗಬೇ ಹೋಗು, ನಾ ಮತ್ತೆ ಇಲ್ಲೇ ಮಕ್ಕಳವ, ನಂಗೆ ಗಾಳಿ ಬೇಕಂತ ಅನ್ನಕತ್ತಾನ. ಅಲ್ಲ, ನೀ ಯಾರು ಹೇಳ್ಬಾರ್ದ ನಿನ್ನ ಮಗ್ಗ?
ಯವ್ವ, ಏನಕ್ಕ ತಗೋಬಿ, ಮಕ್ಕೊಂಡು ನಾನು ಗಾಳಿ ಬೇಕಂತ. ಮತ್ತು ಅವಂಗೂ ಆಪ್ರೇಷನ್ ಆಗೈತಿ, ನೀನು ನೋಡ್ಬೇಕು. ಮತ್ತು ಅಷ್ಟು ದೊಡ್ಡ ಆಪ್ರೇಷನ್ ಆಗೈತಿ, ಮತ್ತು ಈಗ ಅವ್ನು ಗಾಳಿ ಬೇಕಂತ ಅಲ್ಲಿ ಮಕ್ಕೊಂಡು ನಾನು ಈಗ ಫ್ಯಾನ್ ಹಚ್ಚಿರ್ ಕರೆಂಟ್ ಬಿಲ್ ಬರೋದಲ್ಲ. ನೀನು ದೊಡ್ಡ ವಿಚಿತ್ರ ದಿಬಿ.
ಅಯ್ಯಯ್ಯ, ನನಗೆ ನೀ ಮನ್ಯಾಗ ಕಿಮ್ಮತ್ತಿಲ್ದಂಗನ ಆಗೈತಲ್ಲ. ಅಲ್ಲ, ನಾ ಈ ಮನ್ಯಾಗ ಅಲ್ಲ.
ಹೌದು ಬಿ, ನೀ ಮನ್ಯಾಕಿನ ಇಲ್ಲ ಅಂತ ನಂಗೆ ಯಾರು ಅನ್ನಕತ್ತಾರ? ಅಲ್ಲ, ನೀ ಹಿಂಗೆ ಮಾಡಿದ್ರೆ ಸರಿ ಏನ ಇದು? ಒಂದಿಟ್ಟು ತಿಳ್ಕೊಬೇಕು ಬಿ. ಅಲ್ಲ, ಆರಾಮಾಗಿ ಆರಾಮಿಲ್ಲ ಅವಂಗ. ಅವ ತಾನಾಗೆ ಆರಾಮಾದಂದ್ರೆ ಹೊಕ್ಕನ್ಲ ಹಟ್ಟಕ್ಕೂ ಅಲ್ಲಿ ಮ್ಯಾಲ ಅವಂಗ ಎಲ್ಲ ಬರೋಬ್ಬರ ಆಗುದಿಲ್ಲ. ಇಲ್ಲೇ ತಳಗ ನಾನು ಇದು ಮಾಡ್ಯಾನ. ನೀನು ಇಲ್ಲೇ ತಳಗ ನಮ್ಮ ಕೊನೆಗ ನಾ ಮಲ್ಕೋಬೇಕಾರ, ಇಲ್ಲಾಂದ್ರೆ ಇನ್ನೊಂದು ಅಲ್ಲಿ ಸಣ್ಣ ಕ್ವಾನ್ ಐತಲ್ಲ ಹಳಿದ ಮೊದ್ಲಿಂದ, ಅದ್ರಾಗ ಮಲ್ಕೊ. ಏನಾಗುದ್ರ ಒಂದು 2 ದಿನ ಮತ್ತು ಅವಂಗ ಆರಾಮಾಗುತ್ತನ ಆಟ. ಮತ್ತೆ ಇನ್ನೇನು ಮಾಡುದು?
ಮುದುಕಿಗರ ಇಲ್ಲದ ಬಿಡಿಕಿದ. ಅಲ್ಲ, ಈಕಿಗೆ ಅದ ಬೇಕಂತ ಏನೈತಿ? ಇಲ್ಲಿ ಮಲ್ಕೋಬೇಕು. ಯಾಕೆಲ್ಲ ರೂಮ್ಗಳು ಒಂದಲ್ಲ, ಆಕಿದ ಕ್ವಾನೆ ಅಂತೇನು ಬರೆದಿಟ್ಟಾಳ ಯಾರಿಗೆ ಗೊತ್ತು. ಹಾಸಿಗೆನೂ ಬಿಡಂಗಿಲ್ಲ, ಮುಟ್ಟು ಕೊಡೋದಿಲ್ಲ ಅವನ. ತನ್ನ ಹಾಸಿಗೆ ತಾನ ಅವನ್ನೆಲ್ಲ ಒಗಿಸಿ ಎಲ್ಲ ಜಾಡಿಸಿ ಚಟ ಚಟ ಇದನ್ನು ಮಾಡ್ತಾಳೆ ಆಕಿ ಕಡೆಯಿಂದ, ಲಕ್ಷ್ಮಿ ಕಡೆಯಿಂದ. ಆಕೆಲ್ಲ ಮಾಡಿಕೊಡ್ತಾಳೆ, ಹಾಸ್ಕೊಂಡು ಎಲ್ಲ ಪದಸರಿ ಇಟ್ಕೋತಾಳೆ ಆಕಿ. ಏ ಕುದಿ ಕುದಿ ನೀರೇ ಬೇಕು ಮತ್ತೆ ಈಕಿಗೆ. ಮತ್ತೆ ನೀನಂಗೆ ಕಚಡ ಪಚಡ ಮಾಡ್ಕೊತ ಇರ್ಲೇನ? ಅದ್ರಾಗ ಎದ್ದಿ ಅದ್ರಾಗ ತಿಂದು ಅದ್ರಾಗ ಹೇತು ಮಾಡಿ ರೆಡಿ ಮಾಡಿ ಇಡಾಕ ನನಗೆಲ್ಲ ಮೊದಲಿಂದ ನೀಟ ಬೇಕುವ. ಏನೋ ವಯಸ್ಸಾಗಿತ್ತಂದ್ರೆ ನಿಗು ಆತ ಕೈಗೆ ಕಾಲಿಗೆ ಮಾಡಾಕಂತಂತ ಸುಮ್ಮಾಗಿದನ್ನ, ಇಲ್ಲಂದ್ರೆ ನಂದೆಲ್ಲ ನಾನು ಮಾಡ್ಕೊಂಡು ಸಾಯ್ತೀನಿ ತಲೆ ಉಸಾಬ್ರಿ. ನಿಮಗೆಲ್ಲ ಹೇಳೋದು ಕೇಳೋದು ನನಗರ ಸಾಕಾಗಿ ಹೋಗೈತಿ. ಅಲ್ಲ, ನಮ್ಮ ಕೊನೆಯಾಗ ಮಕ್ಕೊಣ ಒಂದಿಟ್ಟು ಹೇಳು ಅಂದ್ರೆ ಇವ್ ಹೇಳಕ್ತಾ ಇರಲ್ಲ, ಅವ್ನು ಬಿಟ್ಟು ಹೋಗಕ್ತಾ ಇರಲ್ಲ. ನನಗರ ಅಲ್ಲಿ ಬಿಟ್ಟು ಬೇರೆ ಕಡೆ ನಿದ್ದೆ ಹತ್ತದಿಲ್ಲ. ವಯಸ್ಸಾದ್ಮೇಲೆ ಮೊದಲೇ ನಿದ್ದೆ ಬರೋದಿಲ್ಲ, ಈಗ ಹಿಂಗೆ ಮಾಡೋಣ ಅಂದ್ರೆ ಇನ್ನಟ್ಟು ನಿದ್ದೆ ಬರೋದಿಲ್ಲ. ಏನು ಮಾಡಕತ್ತೀರಿ ಬೀಗ್ರ? ಹ್ಞೂ ಬರ್ರಿ.
ಆರಾಮದ ರೀ ಬೀಗ್ರ? ಹ್ಞೂ ಅಮ್ಮಾರ ಆರಾಮ್ ರೀ?
ಹ್ಞೂಪ್ಪ, ಹಿಂಗದ ನೋಡು, ಏನು ಮಾಡೋದು ಈ ಜೀವ. ದೇವ್ರು ಯಾವಾಗ ಕರ್ಕೊತಾನ ಅವಾಗ ಶಿವ ಶಿವ ಅಂತ ಹೋಗೋದು ನೋಡಪ್ಪ ಅಷ್ಟ, ಮತ್ತೇನಿಲ್ಲಪ್ಪ.
ಏನು ಮಾಡುದ್ವಿ, ಬಂದಂಗ ನಾವು ಹೋಗ್ಬೇಕಲ್ಲ. ಹ್ಞೂ.
ಹಾಂ, ಭಾಳ ದೂರ ಬಂದ್ರಿ. ಈಗೇನು ಏನು ಬಿಗೆ ಬಂದ್ರಿ, ಎದಕ್ಕೆ ಬಂದ್ರಿ? ಇಲ್ರಿ, ಅದು ಅಳಿಯಂದ್ರ ನೋಡ್ಕೊಂಡು ಹೋದ್ರಾತು. ಇವರು ದವಾಖಾನೆಗೆ ಬಂದಿರಂತ, ನೀವು ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿರಿ ಅಂತಂದ್ರೆ, ಹಾಗಾಗಿ ಅಳಿಯಂದ್ರ ನೋಡ್ಕೊಂಡು ಆತ ಮಗನ ಮದುವೆಗೇನೋ ಕರೆದು ಹೋದ್ರಾತು, ಎರಡು ಆಕೈತಿ ಅಂತ ಕೇಸ್ ಬನ್ರಿ ನಾ. ಎಲ್ಲದಾರ್ರಿ? ಕೊನೆಗೆ ಅದಾರನ್ರಿ? ಹ್ಞೂ, ಕೊನ್ಯಾಗ ಅದಾನ. ಆದ್ರೆ ಮದುವೆಗೆ ಅದು ಬರೋಕ್ಕಾಗೋದಿಲ್ವ? ನೋಡ್ಕೊಂಡು ಹೋಗ್ರಿ, ನಿಮ್ಮ ಮಳೆಯನ್ನ ಬೇಡ ಅನ್ನೋದಿಲ್ಲ. ಮದುವೆದು ಬರೋಕ್ಕಾಗೋದಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಮಗ್ಗ ಹಿಂಗಾಗೈತಿ, ಮತ್ತು ವಯಸ್ಸಾದಕಿ ನಮ್ಮ ಅತ್ತಿನೂ ಅದಾಳ. ಇದೆಲ್ಲ ಬಿಟ್ಟು ಹೊಲ ಮನೆ ಬಿಟ್ಟು ಮದುವೆಗೆ ಲಕ್ಷ್ಮಿನೂ ಕಳ್ಸೋಕ್ಕಾಗೋದಿಲ್ಲ.
ಅದೇಂಗಂತೀರಿ? ಹ್ಞೂ, ನಾನು ನೋಡತೇನೆ, ಬಂದ ಮನ್ಯಾಗ ಅಲ್ಲಿಂದ ಬಂದು ಬೀಗ್ರ ಅನ್ನಾರು, ಒಂದಿಟ್ಟು ಕುಂದ್ರ ಅನ್ನಾರಿ, ನಿಂದ್ರ ಅನ್ನಾರಿ, ನಿತ್ತ ಮಾತಾಡಕತ್ತವು. ಆ ಬೀಗ ಅನಿಸ್ಕೊಂಡು ಅವಂಗ ಒಂದಿಟ್ಟು ಆರಾಮದ್ರಿ ಅಂದ್ರೆ ಹ್ಞೂ ಅಂತಾನೆ. ಯಾಕ ಆರಾಮದವ್ರಿ ಬರ್ರಿ ಕುಂಡ್ರಿ ಅನ್ನೋ ಮಾತೇ ಇಲ್ಲ. ಏನು ಮಗಳು ಕೊಟ್ಟವ ಏನ ನಿಮ್ಮ ಮನೆಗೆ ಏನ ಕೆಲ್ಸಕ್ಕೆ ಇಟ್ಟವ ಆಕಿನ?
ಅಯ್ಯಯ್ಯ, ಅಲ್ಲಿ ಬಂದರ ಅಂದ್ಮೇಲೆ ಬಂದ ಬರ್ತಾರೆ ಒಳಗೆ. ಹಾಂ, ಕುಂದ್ರಬೇಕನ್ಸಿರ್ ಕುಂದಿರ್ತೀರಿ, ಇಲ್ಲಾಂದ್ರೆ ಎದ್ದು ನಿಂದಿರ್ತೀರಿ. ನಾವ್ಯಾಕೆ ಕುಂಡ್ರು ನಿಂದ್ರು ಅನ್ನೋಣ್ರಿ? ಹ್ಞೂ,
ಏನವ ಇದು ಮಾತಾಡೋ ರೀತಿ? ನಮ್ಮ ಮನೆಗೆ ಬಂದಾರ ಜೊತೆ ನೀವು ನಮ್ಮ ಮನೆಗೆ ಬಂದ್ರೆ ಹಿಂಗೆ ಮಾತಾಡಿ ಕಳ್ಸಿದ್ರೆ ಸುಮ್ಮನೆ ಇರ್ತಾರನ? ನನ್ನ ಮಗಳನ್ನ ಕೊಟ್ಟೆ ನೀ ಮನೆಗೆ, ನನ್ನ ಮಗಳ ಮನೆ ಇದೆ ಏನ?
ಏನು ನಿನ್ನ ಮಗಳ ಬಂದು ಕಟ್ಟಿಸಿ ಇಟ್ಟೇ ನನ್ನ ಮನೆ ಏನ? ಇದು ನನ್ನ ಮಗಂದ ನಮ್ಮ ಗಂಡ ಕಟ್ಸಿರೋ ಮನೆ ಇದು. ನನ್ನ ಗಂಡಂದೈತಿ, ನಮ್ದೈತಿ. ನಿಮ್ಮ ಮಗಳ ಇಲ್ಲಿ ಅದಾಳ ಅಷ್ಟ, ಆಕೆ ಬಾಡಿಗೆ ಇದ್ದಂಗೆ ಈಗ ಇಲ್ಲಿ.
ನೋಡುವ, ನಾ ಸುಮ್ಮ ಜಗಳ ತೆಗಿಯಕ್ಕೆ ಬಂದಿಲ್ಲ. ಏನು ಅಳಿಯಂದ್ರನ್ನ ಕರ್ಕೊಂಡು ಅವ್ರ ಅಳಿಯಂದ್ರ ನೋಡ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಹೋಗಕ್ಕೆ ಬಂದೆ ನಾ. ಅದಂಗೆ ಆಕತಿ, ಅದೇಂಗೆ ಕಳಿಸ್ತಾರ ಮನ್ಯಾಗ? ಇಲ್ಲಿ ಗಂಡಗ ಈಕಿ ಗಂಡಗ ಆರಾಮಿಲ್ಲ, ಆಕ್ಸಿಡೆಂಟ್ ಆಗಿ ಸಾಯೋ ಬದುಕಿನ ಮದುವೆ ಹೋರಾಡಕತ್ತಾನ. ಈಕಿ ತಮ್ಮನ ಮದುವೆ ಮಾಡಕ್ಕೆ ಓಡಾಡ್ತಾನ. ಅಲ್ಲಿ ಬಂದಿಲ್ಲಿ ಅಲ್ಲಿ ಗಂಡನ ನೋಡಿದ್ಬಿಟ್ಟು ಅಲ್ಲಿ ಕುಣ್ಕೋತ ಹೋಗ್ಬಿಡಕ್ಕೆ ನಾವು. ಓಯ್, ವಯಸ್ಸಾಗ ಒಂದಿಟ್ಟು ಮುದುಕಾಗಿದಿ, ಬುದ್ಧಿ ನೆಟ್ಟಗೆ ಇಟ್ಕೊಂಡು ಮಾತಾಡ. ಮನಿ ಸೊಸಿ ಅದಾಳಾಕಿ ಏನ, ಮನಿ ಕೆಲಸದಕ್ಕೆಲ್ಲ ಆಕಿಗೆ ಹೆಂಗೆ ಮಾತಾಡಬೇಕು ಏನು ಅನ್ನೋದು ಕಿಮ್ಮತ್ತು ಇಟ್ಕೊಂಡು ಮಾತಾಡತ್ತೆ. ಅಂದ್ರೆ ನಿಮ್ಮ ಈಗ ಆಕೆ ಮನ್ಯಾಗ ಹುಟ್ಟಿರ್ತಾಳ ಮಾಡಿರ್ತಾಳ, ಮನೆಗೆ ಬರ್ದಂಗೆ ಮಾಡ್ದಂಗನ ನಿಮ್ಮ ಮಗಂದೇನೋ ನೀವು ಮಾಡಿರಿ, ಯಾರನ್ನೂ ಕರೀದ ಬಿಡ್ದ ಮಾಡಿರಿ, ಮುಗಿದು ಹೋತು. ಹಾಂ, ಮತ್ತು ನನ್ನ ಮಗಳನ್ನ ನಾವು ಹಂಗೆ ಮಾಡ್ತೇವೆ ಅಂತ ಅನ್ಕೊಂಡ್ರನ ಆಗಲಿಲ್ಲ. ಅವತ್ತು ಹಿಂದಿನ ದಿನ ಬಂದು ಮದುವೆ ನಿಂತು ಮಾಡ್ಲಿಕ್ಕೆ. ಆದ್ರೆ ಬಿಡು ಮಗನಲ್ಲ, ನನ್ನ ಮಗಳು ಹೆಂಗೆ ಕರ್ಕೊಂಡು ಹೋಗ್ಬೇಕಲ್ಲ ಹಂಗೆ ಕರ್ಕೊಂಡು ಹೋಗೇ ತೀರ್ತಾನೋ, ಹಂಗೆ ಬಂದು ನೀವು ಕರ್ಕೊಂಡು ಹೋಗ್ಬೇಕು. ಇನ್ನು ಮುಂದೆ ರಿಕ್ ಹಚ್ಚು ಮಗನನ್ನ.
ರೀ ಸುಮ್ಮನೆ ರೀ, ಅಳಿಯಂದ್ರ ನೋಡಕ್ಕೆ ಬಂದೇವಿ, ನೋಡಿ ಕೆಸ ಆಕಿನ ಕರೆದ ಕಾಸು ಹೋಗೋಣ. ಅವ್ರು ಯಾವಾಗ ಕಳಿಸ್ತಾರೆ ಕಳಿಸ್ಲಿ, ಇಷ್ಟ ಇದ್ರೆ ಕಳಿಸ್ಲಿ, ಇಲ್ದರ ಇಲ್ಲ. ನೋಡಕ್ಕೆ ಬಂದ್ರಲ್ಲ ನೋಡಿ ಹೋಗ್ರಿ. ಅದನ್ನ ಬಿಟ್ಟು ಮದುವೆ ಬಾ ಇದೀವಿ ಬಾ ಅಂದ್ರೆ ಎಲ್ಲಿಂದ ನಿಮಗೊಂದು ಬುಟ್ಟಿ ಎಲ್ಲಿಂದ ಆಯರ್ತಾರನು? ನಮ್ದು ನಮ್ಗೆ ಎತ್ತಲಾರ್ದು ಎಗಲಾರ್ದು. ಇನ್ನು ಮದುವೆ ಬರಾಕತ್ತ ನಮ್ಮ ತಮ್ಮನ ಮದುವೆ ಐತಿ, ಏನಾರ ಒಂದು ಟೈರ್ ಮಾಡ್ಬೇಕು ಅದು ಮಾಡ್ಬೇಕು ಅಂತ ಗಂಡ ಕಿಟಿ ಕಿಟಿ ಹಚ್ತಾಳ. ಗಂಡ ಸಾಲ ಸೂಲ ಮಾಡಿ ತಂದು ಕೊಡೋದು ಎದಕ್ಕೆ ಬೇಕಾಗೈತಿ?
ನೀವೇನು ತಂದು ಕೊಡೋದು ಬೇಡ, ನೀವು ಆಯರ್ ಹಾಕೋದು ಬೇಡ. ನೀವು ಎಂಥಾರದಿರಿ, ಎಂಥ ಹುಡ್ಚಲಮ್ ಐತಿ ನಮ್ಗೆ ಗೊತ್ತೈತಿ. ಏನು ನಮಗೆ ನೀವು ಬೇಕಾಗಿಲ್ಲ, ನಮಗೆ ಮಾತ್ರ ನಮ್ಮ ಮಗಳನ್ನ ನಮ್ಮ ಮನೆಗೆ ಮದುವೆ ಕಳಿಸ್ಕೊಡ್ರಿ.
ನೋಡ್ರಿ, ಅಲ್ಲ ನಾವು ಕಳ್ಸೋಕ್ಕಾಗೋದಿಲ್ಲ. ಆಕೆ ಗಂಡಗ ಆಕ್ಸಿಡೆಂಟ್ ಆಗೈತೆ, ಆಕೆ ಗಂಡ ಕಳ್ಸ್ರ ಹೋಗೋರು ಕರ್ಕೊಂಡು, ನಾ ಏನು ಅನ್ನೋದಿಲ್ಲ.
ಇವ ಲಕ್ಷ್ಮಿ, ಲಕ್ಷ್ಮಿ.
ಅಪ್ಪ, ಅವ್ವ, ಯಪ್ಪ, ಯವ್ವ ಆರಾಮದ್ರನ? ಕುಂಡ್ರಿಯಪ್ಪ, ನೀರು ತೊಗೊಂಬರ್ತೀನಿ, ಕುಂದ್ರಿ.
ಬೇಡವಾ ತಂಗಿ, ನಿನ್ನ ಗಂಡನ ನೋಡ್ಕೊಂಡು ನಿನ್ನ ಮದುವೆ ಕರಿಯಾಕಂತ ಬಂದೀವಿ. ನೋಡು, ಮದುವೆ ಒಂದು 2 ದಿನ ಇರ್ತಾ ಬಾ ಏನ.
ಆತಪ್ಪ, ನಾ ಬರ್ತೇನೆ ತಗೋಪ್ಪ, ನೀ ಏನು ಚಿಂತೆ ಮಾಡ್ಬೇಡ. ಹೊಕ್ಕಳಿಗೆ ಕುಣ್ಕೊಂತ ಕುಣ್ಕೊಂತ ಹೋಗಕ್ಕೆ ಮುಂದೆ ಇಲ್ಲಿ ಗಂಡ ಬೇಕಾರ ಏನು ಬೇಕಾದಾಗೋತಕ್ಕ, ಈಕೆ ಮಾತ್ರ ಕುಣ್ಕೊಂತ ನಂಬರ್ ಹಚ್ಚಿರ್ತಾಳ ಮುಂದೆ. ಅತ್ತಿ ಹೆಂಗೆ ಮಾತಾಡಕತ್ತೀರಿ ನೀವು? ಮನೆಗೆ ಬಂದವ್ರ ಜೊತೆ ಮಾತಾಡೋದು ಹಿಂಗನ? ಮನೆಗೆ ಬಂದವ್ರಿಗೆ ಒಂದು ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಕ್ಕೆ ಕಲ್ಕೊರಿ. ಅಲ್ರಿ, ನಮ್ಮ ಅಪ್ಪ ನಮ್ಮ ಮದುವೆ ಕರೆಯಕ್ಕೆ ಬಂದಾರ, ಅವ್ರ ಮುಂದರೆ ಹ್ಞೂ ಅನ್ಬೇಕಾ? ಹೋಗದಿದ್ರಷ್ಟು ಆತು, ಅವ್ರ ಮುಂದರೆ ಹ್ಞೂ ಅನ್ಬೇಕಲ್ಲ. ಅವ್ರ ಮನಸ್ಸಿಗೆ ಹಿಂಗೆ ಸಿಟ್ಟು ಬರೋಂಗ ಈಗ ಅದ ನಿಮ್ಮ ಬೀಗರ ಮನೆಯವ್ರು ಬಂದ್ರೆ ಹಿಂಗೆ ಮಾತಾಡ್ತಾರನ? ಅಲ್ಲ, ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತಾರೆ ನೀವು? ಎಲ್ಲರನ್ನೂ ಒಂದೇ ಥರ ಅಂತ ತಿಳ್ಕೊಬೇಕ್ರಿ. ಅವ್ರೇ ನಿಮ್ಮ ಮನ್ಯಾಗ ತಿನ್ನಕ್ಕೆ ಬಂದಾರ, ಇರಾಕ್ ಬಂದಾರ, ಏನೇನು ಆಸ್ತಿ ಅಂತಸ್ತು ಇಸ್ಕೊಳಕ್ ಬಂದಾರ? ಏನೋ ಪ್ರೀತಿಯಿಂದ ನನ್ನ ಗಂಡ ನೋಡ್ಕೊಂಡು ಮದುವೆ ಕರೆಯಕ್ಕೆ ಬಂದಾರ. ನಿಮಗೆ ಆತ ಹ್ಞೂ ಬರ್ತೇನೆ ರಂದೆ, ಇಲ್ಲ ಆಯ್ತು ಅವ್ರು ಬರ್ತಾನಂತ ಅಂದು ಸುಮ್ಮನೆ ಇರಬೇಕು. ಅದನ್ನ ಬಿಟ್ಟು ಕಾಸ ಹಿಂಗೆ ಕೊಂಕ ಮಾತು ಮಾತಾಡೋದು ಸರಿ ಅಲ್ಲತ್ತಿ. ಈಗ ಹೇಳಕತ್ತಾನ ನನಗೆ ನೀವು ಎಷ್ಟು ಅಂತಾರಂತ ನಾನು ಅನಿಸ್ಕೊಳಕತ್ತೇನೆ. ಮತ್ತು ನಮ್ಮ ಅಪ್ಪ ಅವಾಗ ನಮ್ಮ ತವ್ರ ಮನೆಯವ್ರಿಗೆ ಅಂತನಂದ್ರೆ ನಾ ಸುಮ್ಮನೆ ಇರೋ ಮಗಳಲ್ಲ. ಈಗ ಹೇಳಕತ್ತೇನೆ ನಾ ಏನು
ಇಲ್ಲೇ ನೋಡಿದೆನಪ್ಪ ಬೀಗ, ನಿನ್ನ ಮಗಳು ನಿನ್ನ ಮುಂದನ ಹೆಂಗೆ ಮಾತಾಡ್ತಾಳೆ ಅತ್ತಿಗೆ ಎದುರು ಎದುರು ಅಂತೇಳಿ. ಇದನ್ನು ತಿಳ್ಕೊಂಡು ನೀ ಮೊದಲು ಅತ್ತಿಗೆ ಹೆಂಗೆ ಮಾತಾಡ್ಬೇಕು, ಮಾವಗೆ ಹೆಂಗೆ ಮಾತಾಡ್ಬೇಕು, ಹಾಂ ಮನ್ಯಾಗ ವಯಸ್ಸಾದ ಅಜ್ಜದಾಳ ಅಕ್ಕಿ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಒಂದೀಟ್ರ ಇದು ಬುದ್ಧಿ ಅನ್ನೋದು ಇಲ್ಲ ನಿನ್ನ ಮಗಳಿಗೆ. ಏನ ಹೆಂಗೆ ಬೇಕು ಹಂಗೆ ಎತ್ತು ಬೇಕತ್ತ ಮಾತಾಡ್ತಾಳೆ. ಹಾಂ ರೀ ಹಚ್ಚೋದಿಲ್ಲ, ಮರ್ಯಾದೆ ಕೊಡೋದಿಲ್ಲ, ಏನಿಲ್ಲ, ಗೌರವ ಕೊಡೋದಿಲ್ಲ, ಹಿರಿಯರು ಅನ್ನೋದು ಒಂದೀಟ್ರ ಇದಿಲ್ಲ. ಮನ್ಯಾಗ ಇದನ್ನ ಅಡುಗೆ ಮಾಡ್ಬೇಕದು ಅಂದ್ರೆ ಇದನ್ನು ಕೇಳಬೇಕು. ಮನ್ಯಾಗ ಹಿರಿಯರ್ದಾರು ಇಷ್ಟು ಹಾಕ್ಬೇಕು, ಇಷ್ಟು ಹಾಕ್ಲ್ರೆ ಬ್ಯಾಳಿ, ಇಷ್ಟು ಹಾಕ್ಲಿ ಅಕ್ಕಿ, ಏನು ಏಟು ತೊಗೊಂಡು ಹಾಕ್ಲಿ, ಏನಿಲ್ಲ. ತಂದ ಕೈ ತಂದ ಬಾಯಿ ಏನಾರಂಗ ಬಡ ಬಡ ಸುಲ್ತಾಳ. ಸಂಜಿಕಂದ್ರೆ ಮತ್ತೆ ಸಾರು ಉಳಿತಲ್ಲ, ಅದು ಮುಸ್ರಿ ಬೆನಿಗೆ ಹಾಕೋದು. ಎಮ್ಗಳು ಅದಾವಲ್ಲ ಕುಡಿಯಾಕ ಹಾಕಿ ಇಟ್ಬಿಡೋದು. ಅಲ್ಲ ಅಟ್ಟ ನೋಡಿ ಎಷ್ಟು ಮಂದಿದವು ನಾವು, ಅಟ್ಟ ಅಳತಿ ಮೇಲೆ ಸಾರು ಮಾಡಿ, ಅಟ್ಟ ಒಂದು ಇಟ್ಟ ಪಲ್ಯ ಮಾಡಿ, ಎಟ್ಟು ಬೇಕು ಎಲ್ಲರಿಗೂ ಅಟ್ಟು ರೊಟ್ಟಿ ಬಡ್ದ ಇದನ್ನೆಲ್ಲ ಮಾಡೋಂಗಿಲ್ಲ. ಹುಯ್ಯಿ ಅಂತ ಮಾಡ್ತಾಳ, ಹುಯ್ಯಿ ಅಂತ ಹೋಗಿ ಮೊಸರು ಬೆನಿಗೆ ಹಾಕ್ತಾಳೆ. ಇದು ಮಾಡೋ ಸರಿ ಅನ್ರಿ? ನಿಮ್ಮ ಮಗಳಿಗೆ ಇದನ್ನ ರೀತಿ ನಡ್ತಿ ಕಳ್ಸ್ಯಾನ ನೀವು? ಹಾಂ, ಹಿರಿಯರ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನ ಮೊದಲು ಕಲಿಸ್ಕೊಡ್ರಿ. ಇದೇ ರೀತಿ ಮಾಡಿರ ಅಂದ್ರೆ ಮುಂದೆ ಉದ್ಧಾರ ಆಗೋದಿಲ್ಲ, ಬಾಳೆ ಎಲ್ಲ ಶಗನಾತಿದ್ದ ಹೋಕ್ಕೈತಿ.
ಯಪ್ಪ, ಇವ್ರದ್ದೇನು ತಲೆ ಕೆಡಿಸ್ಕೋತಿ, ನಡಿ. ಅಲ್ಲೇ ಇವರು ನಾಯಿ ಬಾಲೆ ಹೋಗಿ ಡೊಂಕೈ ಪದ, ಅದು ಸೀದಾ ಆಗೋದೇ ಇಲ್ಲ. ಏನ ಅದು ಸೀದಾ ಆಗ್ಬೇಕಂತಂದ್ರೆ ಅವ್ರು ಸತ್ತಾಗನ ಆಗೋದದು. ನಡಿ. ನೋಡಿದ್ರನ ಹೆಂಗೆ ಮಾತಾಡ್ತಾಳೆ?
ಆಕಿಗೆ ಸೊಕ್ಕ ಭಾಳ ಐತಿ, ಸೊಕ್ಕ ಇಳಿಸ್ಬೇಕು ಅದನ್ನ. ನನ್ನ ಮಗಳು ನಾನು ಹೆಂಡತಿ ಒಂದು ಸುಮ್ಮಿದ್ನಿ ಏನ, ಇನ್ನೊಂದ್ಸಲ ನನ್ನ ಮಗಳಿಗೆ ಏನಾದ್ರ ಆಕಿ ಏನೋ ಅನ್ನದ ಮಾಡ್ದ ಆಕಿ ಉಸಾಬರಿಗೆ ಬಂದಿದ್ರಂದ್ರೆ ಒಬ್ಬೊಬ್ಬರನ್ನು ಸುಮ್ಮನೆ ಬಿಡು ಮಗ ಅಲ್ಲನ. ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ, ಓಣಿಗೆ ನಿಂತು ನಿಮ್ಮ ಮಾನ ಮರ್ಯಾದೆಲ್ಲ ಹರಾಜಕ್ಕೆ ಹಾಕಿಬಿಡ್ತಾನ. ಅದನ್ನು ತಿಳ್ಕೊಂಬಿಡ್ರಿ. ನಾ ಎಷ್ಟು ಕೆಟ್ಟದನಿ, ಎಂಥ ಕೆಟ್ಟ ಗಂಡಸದನಂತ ನನಗೆ ಗೊತ್ತೈತಿ. ಏನ ನನಗೆ ಗೊತ್ತು, ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನ ನಮ್ಮ ಊರಿಗೆ ಬಂದು ತಿಳ್ಕೊ ಹೆಂಗದನ್ನ ಅಂತೇಳಿ. ಏನ ಈಗ ಏನೋ ಮಕ್ಕಳು ಅಷ್ಟು ದೊಡ್ಡವಾಗಿದಾವೆ ಹಂಗದಾರಂತೇಳಿ ನಾನು ಸುಮ್ಮನೆ ಅದೇನಿ. ಸುಮ್ಮ ಇದ್ದಂಗೆ ಇದ್ದಂಗೆ ನಿಮ್ದು ಭಾಳ ಹಾರಾಟ ಆಗಾಕೈತಿ. ಹಾರಾಟನ ತೆಳೆದು ತಗ್ಗಿಸ್ತಾನು ನೆನಪಿರ್ಲಿ. ನನ್ನ ಮಗಳ ವಿಷಯಕ್ಕೆ ಬಂದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡುದಿಲ್ಲ. ಆಕಿ ತಪ್ಪಿತ್ತ ಒಂದು ಕೊಟ್ಟು ಹೇಳ್ರಿ, ಹ್ಞೂ ಸರಿ ಆದಂತನ್ನ. ಅದನ್ನು ಬಿಟ್ಟು ಆಕಿ ಇರೋದು ಮಾತಾಡ್ರ ನಾ ಬಿಡು ಮಗನ ಅಲ್ಲ.
ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ, ಸೆಮಿ ಮೈಸೂರು ಸಿಲ್ಕ ಇಲ್ಲೆಲ್ಲ ತೋರ್ಸಾಕತ್ತೇನಲ್ಲ, ಇವೆಲ್ಲ ಸಾಡಿಗಳು ನಿಮ್ಗೆ 1000 ರೂಪಾಯಿಗೆ ಸಿಗಾಕತ್ತಾವ. ಚೀಪ್ ಆ್ಯಂಡ್ ಬೆಸ್ಟ್ ಅಂದ್ರೆ ಇದು ಇವತ್ತು ಒಂದು ದಿನ ಆಫರ್ ಇಟ್ಟೇನಿ ರೀ. ಯಾಕಂದ್ರೆ ಈಗ ದಸರಾ ಹಬ್ಬ ಬಂತಲ್ಲ, ಹಾಗಾಗಿ ದಸರಾ ಹಬ್ಬಕ್ಕೆ ಡಿಸ್ಕೌಂಟ್ ಅಂತ ಹೇಳಿ ಒಂದೇ ದಿನ ಆಫರ್ ಇಟ್ಟೇನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಇಲ್ಲಿ ನೋಡ್ರಿ, ಈ ಸೀರೆಗಳೆಲ್ಲ ಅದಾವೆ. ಇದು ಯಾವ್ದು ಬೇಕು ನಿಮ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಲೈಟ್ ಕ್ಯಾಮ್ರಾ ಒಳಗೆ ನಿಮ್ಗೆ ಲೈಟ್ ಅನ್ಸತ್ತಾವ ಸೀರೆ, ಫುಲ್ ಡಾರ್ಕು ಶೈನ ಎಲ್ಲ ಅದಾವ. ಮತ್ತು ಗೋಲ್ಡನ್ ಟಿಶ್ಯೂ ಸ್ಯಾರೀನು ಅಲ್ಲಿ ಪಕ್ಕಕ್ಕೆ ಇಟ್ಟೇನಿ ನೋಡ್ರಿ, ಅವೂ ಅದಾವ. ಅವು ಕೇವಲ ನಿಮ್ಗೆ 700 ರೂಪಾಯಿ ಸಿಗ್ತಾವ ಅಲ್ಲಿ. ಮತ್ತು ಇದು ಎಂಬ್ರಾಯ್ಡ್ರಿ ವರ್ಕಿಂದು ಈಗ ಆನ್ಲೈನಲ್ಲೆಲ್ಲ ತೋರ್ಸಾಕತ್ತಾರಲ್ಲ, ಅವು ಎರಡು ಸಾರಿ ಇಟ್ಟೇನಿ ನೋಡ್ರಿ, ಆರೆಂಜು ಮತ್ತು ಗ್ರೀನು. ಅವು ನಿಮ್ಗೆ ಕೇವಲ 600 ರೂಪಾಯಿಗೆ ಸಿಗಾಕತ್ತಾವ. ಇವೆಲ್ಲ ಸೆಮಿ ಮೈಸೂರು ಸಿಲ್ಕ್ ಐತಲ್ಲ, royal blue, yellow colour, pink, red, ಇವೆಲ್ಲ ನಿಮಗೆ 1000 ರೂಪಾಯಿಗೆ ಸಿಗಾಕತ್ತಾವ. ಎಲ್ಲ 1400, 1500, 1200 ರೂಪಾಯಿ ಸೀರೆ ಎಲ್ಲ ನಿಮಗೆ ಕೇವಲ ಈಗ 1000 ರೂಪಾಯಿಗೆ ಸಿಗತ್ತೆ. ಅದು ಇವತ್ತು ಒಂದೇ ದಿನ ಆಫರ್ ಐತ್ರಿ, ಬಿಟ್ಟರೆ ನೀವು ಮಿಸ್ ಮಾಡ್ಕೋತೀರಿ. ಬೇಗ ಇವತ್ತೇ ಬುಕ್ ಮಾಡಿದ್ರೆ ನಿಮ್ಗೆ 1000 ರೂಪಾಯಿ. ಮತ್ತು ನೀವು ನಾಳೆ ಬೇಕು ಅಂತಂದ್ರೆ ನಿಮಗೆ ಅದೇ ರೇಟ್ ಹೆಂಗಿರುತ್ತೆ, ಮೈಸೂರು ಸೆಮಿ ಸಿಲ್ಕ್ ಕ್ವಾಲಿಟಿದು ರೇಟ್ ಹೆಂಗಿರ್ತೈತಲ್ಲ ಅದೇ ರೇಟು 1200 ರೂಪಾಯಿನೇ ಇರ್ತಾವೆ. ಅದು ಬಿಟ್ಟರೆ ನಿಮಗೆ ಇವತ್ತು ಒಂದಿನ ಆಫರ್ ಕೊಡಕತ್ತೀನಿ ಹೋಲ್ಸೇಲ್ ರೇಟಲ್ಲಿ. ನನಗೆ ಕರೆಕ್ಟಾಗಿ ಸಿಕ್ಕಿರೋ ಪ್ರೈಸ್ ಒಳಗೆ ನಿಮ್ಗೆ ಕೊಡ್ತಾ ಇರೋದು. ಈ ರಾಯಲ್ ಬ್ಲೂ, ಗ್ರೀನು ಇವೆಲ್ಲ ಏನದಾವಲ್ಲ ಯೆಲ್ಲೋ ಕಲರ್ ಸ್ಯಾರೀಸ್ ಇವೆಲ್ಲ ನಿಮ್ಗೆ 1000 ರೂಪಾಯಿಗೆ ಸಿಗತ್ತಾವ. ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ಇಲ್ಲಿ ಪಕ್ಕಕ್ಕೆ ಅದಾವಲ್ಲ, ಅವು ಮಾತ್ರ ನಿಮ್ಗೆ 700 ರೂಪಾಯಿ ಸಿಗ್ತಾವೆ. ಅಲ್ಲಿ ಪಿಂಕು ಮತ್ತು ಗ್ರೀನ್ ಕಲರ್ ಬಾರ್ಡ್ರದ್ದು ಮೆತ್ತನ ಸಾಡಿ ಐತೆ ನೋಡ್ರಿ, ಅದು ನಿಮ್ಗೆ 600 ರೂಪಾಯಿಗೆ ಸಿಗ್ತೈತಿ. ಹಂಗೆ ಅಲ್ಲಿ ವರ್ಕ್ ಬ್ಲೌಸಿಂದು ಇಟ್ಟೆ ನೋಡ್ರಿ ಅದ್ರ ಪಕ್ಕಕ್ಕೆ, ಅದು ನಿಮ್ಗೆ 700 ರೂಪಾಯಿ ಸಿಗತ್ತೈತಿ. ಯಾಕಂದ್ರೆ 999 ರೂಪಾಯಿ ಅದ್ರ ರೇಟು. ನಿಮಗೆ ಮಾತ್ರ ಇದೆಲ್ಲ ಹೋಲ್ಸೇಲ್ ರೇಟ್, ನನಗೆ ಎಷ್ಟಕ್ಕೆ ಸಿಕ್ಕೈತಲ್ಲ ಅಷ್ಟಕ್ಕೆ ನಾನು ಸೇಲ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ದಸರಾ ಹಬ್ಬಕ್ಕೆ ನಾನು ಆಫರ್ ಇಟ್ಟರಾಯ್ತು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಂತ ಇಟ್ಟಿದ್ದೀನಿ. ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕರೆ ಮಾಡಿ.